ಏಯ್ ಆದರ್ಶ, ಅದೇನೋ ಇಪ್ಪತ್ನಾಲ್ಕು ಗಂಟೆ ಫೋನ್ ಇಟ್ಕೊಂಡೇ ಕೂತಿರ್ತೀಯ? ಹಿಂಗೆ ಆದ್ರೆ ಫೋನು ನನ್ನೇ ಮದುವೆ ಮಾಡ್ಕೊಂಡ್ಬಿಡತ್ತೆ.
ಸುಮ್ಮನಿರಪ್ಪ, ತಮಾಷೆ ಮಾಡಬೇಡ. ನಾನೇನೋ ಒಂದು ಭಾಳ ಇಂಪಾರ್ಟೆಂಟ್ ಆಗಿರೋದನ್ನ ನೋಡ್ತಾ ಇದ್ದೀನಿ ಇಲ್ಲಿ.
ಹೌದಾ? ಅಂತದೇನಪ್ಪ?
ನೋಡು, ಈ ನಾಯಿಗಳು ಎಷ್ಟು ಕ್ಯೂಟ್ ಆಗಿದಾವೆ.
ಒಳ್ಳೆ ಕತೆ ನಿಂದು. ಅಣ್ಣ ಮೀಮಸ್ಟ್ರು, ಇವತ್ತೊಂದು ಕ್ರೇಜಿ ಕೆಲಸ ಮಾಡೋಣ.
ಕ್ರೇಜಿ ಕೆಲಸನ? ಏನದು?
ಏನಿಲ್ಲ, ಬಹಳ ಸಿಂಪಲ್. ನಾ ಇಬ್ರು ಫೋನು, ಟಿವಿ, ಲ್ಯಾಪ್ಟಾಪ್ ಎಲ್ಲ ಬಿಟ್ಟು ಒಂದು ಗಂಟೆ ಸುಮ್ಮನೆ ಕೂತ್ಬಿಡೋಣ.
ಏನು ಒಂದು ಗಂಟೆ ಫೋನು, ಟಿವಿ, ಲ್ಯಾಪ್ಟಾಪ್ ಬಿಟ್ಟು ಒಂದು ಗಂಟೆ ಸುಮ್ಮನೆ ಕೂರದ? ಆಗಲ್ಲ ಗುರು, ನನ್ನ ಕೈಲಾಗಲ್ಲ, ಅಸಾಧ್ಯದ ಮಾತು. ಈ ಮೀನಿಗೆ ನೀರಿಂದ ಹೊರಗೆ ಬಂದು ಈ ಜೋಡಿ ಅಂತ ಹೇಳ್ದಂಗೆ ಆಯ್ತಿತ್ತು.
ಎಕ್ಸಾಕ್ಟ್ಲಿ, ಇದನ್ನೇ ಒಂದು ಅಡ್ವೆಂಚರ್ ಅಂತ ತಿಳ್ಕೊ. ಯಾರಿಗ್ ಗೊತ್ತು, ಈ ಟಿವಿ, ಫೋನು, ಲ್ಯಾಪ್ಟಾಪ್ ಇವೆಲ್ಲ ಬಿಟ್ಟು ಹೊರಗೆ ಹೊಸದೇನಾದ್ರೂ ಒಂದು ಸಿಗ್ಬೋದು.
ಹೊಸದ? ಏನು ಹೊಸದು?
ಜೀವನ, ನಿಜ ಜೀವನ.
ಜೀವನ. ಹ್ಮ್ ಸರಿಯಪ್ಪ, ಚಾಲೆಂಜ್ ಅಕ್ಸೆಪ್ಟೆಡ್. ನಾವೆಲ್ಲ ನಮ್ಮ ನಿಜ ಜೀವನವನ್ನು ಮರೆತು ಈ screen ಮೇಲೆ ಕಾಣೋದನ್ನೇ ಪ್ರಪಂಚ ಅನ್ಕೊಂಡಿದ್ದೀವಿ. ಒಂದು ಸಣ್ಣ ಬ್ರೇಕ್ ತಗೊಳ್ಳಿ, ನಿಮ್ಗೆ ಇಷ್ಟವಾದದ್ದನ್ನು ಏನಾದರೂ ಒಂದು ಮಾಡಿ, ಒಂದು ಪುಸ್ತಕ ಓದಿ, ನಿಮ್ಮ ಗೆಳೆಯರನ್ನು ಮೀಟ್ ಮಾಡಿ, ನೀವೇನು ಮಿಸ್ ಮಾಡ್ಕೋತಿದ್ದೀರಾ ಅನ್ನೋದ್ರ ಬಗ್ಗೆ ಅರಿವಾಗುತ್ತೆ. screen ಅಷ್ಟೇ ನಿಮ್ಮ ಪ್ರಪಂಚ ಆಗೋದು ಬೇಡ.